ಇತಿಹಾಸದ ಪುಟಗಳನ್ನ ತಿರುಗಿ ನೋಡಿದ್ರೆ ಆದ ಅವಮಾನಕ್ಕೆ ಸೇಡು ತೀರಿಸಿಕೊಂಡ ಅದೆಷ್ಟೋ ಕತೆಗಳು ನಮ್ಮ ಕಣ್ಣಿಗೆ ಬೀಳ್ತವೆ. ನಂದರ ದೊರೆ ಧನನಂದನಿಂದ ಅಪಮಾನಗೊಂಡ ಚಾಣಕ್ಯ ಮೌರ್ಯ ಸಾಮ್ರಾಜ್ಯವನ್ನ ಸ್ಥಾಪಿಸಿ ಅವನ ವಿರುದ್ಧ ಸೇಡು ತೀರಿಸಿಕೊಂಡಿದ್ದು. ಹಾಗೆ ಸಾವಿರದ ಎಂಟುನೂರ ತೊಂಬತ್ತರಲ್ಲಿ ಹೆಸರಾಂತ ಕೈಗಾರಿಕೋದ್ಯಮಿಯಾಗಿದ್ದ ಜಮ್ಶೆಡ್ಜಿ ಟಾಟಾ ಅವರಿಗೆ ಬ್ರಿಟಿಷರು ಹೊಂದಿದ್ದ ಮುಂಬೈನ ವ್ಯಾಟ್ಸನ್ ಹೋಟೆಲ್ನಲ್ಲಿ ಪ್ರವೇಶ ಸಿಗದಿದ್ದಕ್ಕೆ ಅದರಿಂದ ಅಪಮಾನಗೊಂಡು ತಾಜ್ ಹೋಟೆಲ್ನ ಹುಟ್ಟಾಕಿದ್ದು ನಿಮ್ಗೆಲ್ಲ ಗೊತ್ತೇ ಇರುತ್ತೆ. ಅದೇ ಪಟ್ಟಿಯಲ್ಲಿ ಮತ್ತೊಂದು ಹೆಸರು ಸೇರುತ್ತೆ, ರಾಜಸ್ಥಾನದ ಅಲ್ವರ್ನ ರಾಜ ರಾಜ ಜೈಸಿಂಗ್ ಪ್ರಭಾಕರ್. ಅವತ್ತು ಜಗತ್ತಿನ ಐಷಾರಾಮಿ ಕಾರುಗಳಲ್ಲಿ ಒಂದಾದ ರೋಲ್ಸ್ ರಾಯ್ಸ್ನ ಕಂಪನಿಯೇ ರಾಜ ಜಯಸಿಂಗನಿಗೆ ಖುದ್ದಾಗಿ ಕ್ಷಮೆ ಕೇಳಿತು. ಅದು ಸಾವಿರದ ಒಂಬೈನೂರ ಇಪ್ಪತ್ತರ ಕಾಲಘಟ್ಟ. ಅವತ್ತು ಭಾರತ ಬ್ರಿಟಿಷರ ಹುಕುಮತ್ತಿನಲ್ಲಿತ್ತು. ಈ ರಾಜ ಜಯಸಿಂಗ್ ಸುತ್ತಾಡಕ್ಕೆಂದು ಒಂದಿನ ಇಂಗ್ಲೆಂಡ್ ಹೋಗಿದ್ದ. ಇವನು ತನ್ನ ಲಕ್ಸುರಿಯಸ್ ಲೈಫ್ ಸ್ಟೈಲ್ಗೆ ತುಂಬಾ ಹೆಸರುವಾಸಿಯಾಗಿದ್ದ. ಆದ್ರೆ ಅವತ್ತೊಂದಿನ ಸಾಮಾನ್ಯ ಉಡುಪುಗಳನ್ನ ಧರಿಸಿ ಇಂಗ್ಲೆಂಡ್ನ ಬೀದಿಗಳಲ್ಲಿ ಸುತ್ತಾಡ್ತಿದ್ದ. ಆಗ ಅಚಾನಕ್ಕಾಗಿ ಅವನ ಕಣ್ಣು ಅಲ್ಲಿದ್ದ ರೋಲ್ಸ್ ರಾಯ್ಸ್ ಶೋರೂಮ್ ಮೇಲೆ ಬೀಳುತ್ತೆ. ಅಲ್ಲಿದ್ದ ಕಾರುಗಳನ್ನ ಕಂಡು ರಾಜ ಬೆರಗಾಗಿ ಹೋಗ್ತಾನೆ. ಈ ರೋಲ್ಸ್ ರಾಯ್ಸ್ ಕಾರಿನ ಪ್ರಸಿದ್ಧಿ ಇವತ್ತು ಹೇಗಿದೆಯೋ ಅವತ್ತು ಹಾಗೆ ಇತ್ತು. ರಾಜ ಮಹಾರಾಜರು, ದೊಡ್ಡ ದೊಡ್ಡ ಉದ್ಯಮಿಗಳನ್ನ ಬಿಟ್ರೆ ಇನ್ಯಾರ ಹತ್ರನೂ ಈ ಕಾರು ನೋಡೋಕ್ ಸಿಗ್ತಿರ್ಲಿಲ್ಲ. ಈ ಕಾರನ್ನ ಒಬ್ಬ ವ್ಯಕ್ತಿ ಖರೀದಿ ಮಾಡೋಕ್ ಹೋದ್ರೆ ಅವನ ಸ್ಟೇಟಸ್ ಹಾಗೆ ಬ್ಯಾಕ್ ಗ್ರೌಂಡ್ ಅನ್ನ ನೋಡಿಯೇ ಅವನಿಗೆ ಈ ಕಾರನ್ನ ಮಾರಾಟ ಮಾಡಲಾಗ್ತಿತ್ತು. ಈ ಕಾರಿನಿಂದ ಆಕರ್ಷಿತಗೊಂಡಿದ್ದ ರಾಜ ಅದರ ಫೀಚರ್ಗಳನ್ನ ತಿಳಿದುಕೊಳ್ಳುವ ಹಂಬಲದಿಂದ ಶೋರೂಮ್ ಒಳಗಡೆ ಹೋಗ್ತಾನೆ. ಆದ್ರೆ ಅಲ್ಲಿದ್ದ ಸೇಲ್ಸ್ಮನ್ಗಳು ಅವನು ಹಾಕಿದ್ದ ಬಟ್ಟೆಯನ್ನ ಕಂಡು ನಿನಗೆ ಈ ಕಾರ್ನ ಖರೀದಿ ಮಾಡೋದ್ ಬಿಡು, ಮುಟ್ಟೋಕ್ಕೂ ಯೋಗ್ಯತೆ ಇಲ್ಲ ಅಂತ ಬೈದು ಅವನನ್ನ ಶೋರೂಮ್ನಿಂದ ಹೊರಗಡೆ ಹಾಕ್ತಾರೆ. ತನಗಾದ ಅವಮಾನದಿಂದ ಕೋಪಗೊಂಡಿದ್ದ ರಾಜ ಶೋರೂಮ್ನವರ ವಿರುದ್ಧ ಹೇಗಾದ್ರೂ ಸೇಡು ತೀರಿಸ್ಕೋಬೇಕು ಅನ್ಕೊಂಡು ತಾನು ತಂಗಿದ್ದ ಹೋಟೆಲ್ಗೆ ಬಂದು ಅವನ ಜೊತೆ ಇದ್ದ ಸೈನಿಕರಿಗೆ ಒಂದು ಆಜ್ಞೆ ಮಾಡ್ತಾನೆ. ಲಂಡನ್ನಲ್ಲಿ ರೋಲ್ಸ್ ರಾಯ್ಸ್ ಕಾರಿನ ಒಂದು ಶೋರೂಮ್ ಇದೆ, ಆ ಶೋರೂಮ್ಗೆ ಹೋಗಿ ಅಲ್ವರ್ನ ಮಹಾರಾಜ ಕಾರುಗಳನ್ನ ಖರೀದಿ ಮಾಡೋಕೆ ಬರ್ತಿದ್ದಾನೆ ಅನ್ನುವ ಸಂದೇಶವನ್ನ ತಲುಪಿಸಿ ಅಂತ ಹೇಳ್ತಾನೆ. ಸುದ್ದಿ ಕೇಳಿದ ಶೋರೂಮ್ನವರು ಯಾರೋ ರಾಜ ಕಾರನ್ನ ಖರೀದಿ ಮಾಡೋಕೆ ಬರ್ತಿದ್ದಾನೆ ಅನ್ಕೊಂಡು ಅವನ ಆಗಮನಕ್ಕೋಸ್ಕರ ಕಾಯ್ತಾರೆ. ರಾಜನಿಗೋಸ್ಕರ ಅಂಗಳದಲ್ಲಿ ರೆಡ್ ಕಾರ್ಪೆಟ್ ಅನ್ನು ಸಹ ಹಾಸಲಾಗುತ್ತೆ. ರಾಜ ತನ್ನ ವೇಷಭೂಷಣಗಳನ್ನು ಧರಿಸಿ ಒಡವೆಗಳನ್ನು ಸಹ ಹಾಕೊಂಡು ತನ್ನ ಸೈನಿಕರೊಟ್ಟಿಗೆ ಶೋರೂಮ್ ಒಳಗಡೆ ಬರ್ತಾನೆ. ಅಲ್ಲಿಗೆ ಬಂದು ಶೋರೂಮ್ ನಲ್ಲಿದ್ದ ಎಲ್ಲ ಏಳಕ್ಕೂ ಏಳು ಕಾರುಗಳನ್ನ ಖರೀದಿ ಮಾಡ್ತಾನೆ ರಾಜ ಜಯಸಿಂಗ್. ರೋಲ್ಸ್ ರಾಯ್ಸ್ ನ ಒಂದು ಕಾರ್ ಖರೀದಿ ಮಾಡೋಕೆ ಇವತ್ತು ಎಂತೆಂತ ಸೆಲೆಬ್ರಿಟಿಗಳು ಸಹ ಪರದಾಡ್ತಾರೆ. ಆದ್ರೆ ಅವತ್ತು ಆ ರಾಜ ಒಂದೇ ಸಮಯಕ್ಕೆ ಏಳು ಕಾರುಗಳನ್ನ ಖರೀದಿ ಮಾಡಿದ್ದ ಅಂದ್ರೆ ಅವನ ಪಿತ್ತ ಎಷ್ಟರ ಮಟ್ಟಿಗೆ ನೆತ್ತಿಗೇರಿರ್ಬೋದು ಯೋಚನೆ ಮಾಡಿ. ರಾಜನಿಗೆ ಶೋರೂಮ್ನವರಿಂದ ಅಪಮಾನವಾಯಿತು. ಹಾಗಾಗಿ ಅವನು ಒಂದೇ ಸಮಯಕ್ಕೆ ಏಳು ಕಾರುಗಳನ್ನ ಖರೀದಿ ಮಾಡಿದ. ಹಾಗಾಗಿ ಇಲ್ಲಿಗೆ ಕತೆ ಮುಗೀತು ಅಂತ ನೀವು ಅನ್ಕೊಂಡ್ರೆ, ಆದ್ರೆ ರಾಜನ ಅಸಲಿ ಆಟ ಇವಾಗ ಶುರುವಾಗುತ್ತೆ. ಕಾರುಗಳನ್ನ ಖರೀದಿ ಮಾಡಿದ್ದ ರಾಜ ಜಯಸಿಂಗ್ ಅವುಗಳನ್ನ ಭಾರತಕ್ಕೆ ಕಂಪನಿಯ ತಲುಪಿಸಬೇಕು ಮತ್ತೆ ಅದಕ್ಕಾಗುವ ಖರ್ಚು ವೆಚ್ಚವನ್ನೆಲ್ಲ ತಾನೇ ನೋಡಿಕೊಳ್ಳೋದಾಗಿ ಹೇಳ್ತಾನೆ. ಹಾಗೆ ಅವುಗಳ ಜೊತೆ ಅವತ್ತು ಅವಮಾನ ಮಾಡಿದ ಸೇಲ್ಸ್ಮನ್ ಅನ್ನು ಸಹ ಕಳಿಸ್ಬೇಕು ಅಂತ ಹೇಳ್ತಾನೆ. ಗಾಡಿಗಳಿಗೆ ಏನಾದ್ರೂ ಪ್ರಾಬ್ಲಮ್ ಆದ್ರೆ ನೋಡ್ಕೊಳ್ಳಕ್ಕೆ ಬೇಕು ಅಂತ. ಒಬ್ಬ ವ್ಯಕ್ತಿಯೇ ಇಷ್ಟೆಲ್ಲ ಕಾರುಗಳನ್ನ ಖರೀದಿ ಮಾಡ್ತಿದ್ರಿಂದ ರಾಜನ ಎಲ್ಲ ಷರತ್ತುಗಳಿಗೂ ಸಹ ಶೋರೂಮ್ ಒಪ್ಪಿಗೆ ಸೂಚಿಸುತ್ತೆ. ಇದರ ಮರುದಿನವೇ ರಾಜ ಭಾರತಕ್ಕೆ ಮರಳುತ್ತಾನೆ. ರಾಜ ಬಂದ ಕೆಲವು ದಿನಗಳ ನಂತರ ಆ ಕಾರುಗಳು ಸಹ ಅಲ್ವರ್ನ ಅರಮನೆ ಮುಂದೆ ಬಂದು ನಿಲ್ತವೆ. ಕಾರುಗಳನ್ನ ಕಂಡ ರಾಜ ಜಯಸಿಂಗ್ ಅವೆಲ್ಲ ಕಾರುಗಳನ್ನ ಅಲ್ವರ್ ಪಟ್ಟಣದ ಮುನ್ಸಿಪಾಲಿಟಿಗೆ ಕಸ ಆರ್ಸಕ್ಕೆ ಒಪ್ಪಿಸ್ತಾನೆ. ರಾಜನ ಡಿಸಿಷನ್ ಅನ್ನ ಕಂಡು ಅಲ್ಲಿದ್ದ ಸೇಲ್ಸ್ ಮ್ಯಾನ್ ಒಂದು ಕ್ಷಣಕ್ಕೆ ದಂಗಾಗಿ ಹೋಗ್ತಾನೆ. ಹೀಗೆ ಒಂದು ತಿಂಗಳು ಕಳೆಯುತ್ತೆ. ರೋಲ್ಸ್ ರಾಯ್ಸ್ ಕಾರಿನಿಂದ ಕಸ ಬಳಿತಿರೋ ಸುದ್ದಿ ದೇಶವೆಲ್ಲ ಪಸರಿಸುತ್ತೆ.
ಹಾಗೆ ಯುರೋಪಿಯನ್ ಕಂಟ್ರೀಸ್ಗಳಲ್ಲೂ ಸಹ ಇದ್ರ ಬಗ್ಗೆ ಚರ್ಚೆ ಆಗುತ್ತೆ. ಕಸ ಆರಿಸೋ ಗಾಡಿ ಅಂತ ರೋಲ್ಸ್ ರಾಯ್ಸ್ ಕಾರ್ ಬಗ್ಗೆ ಜನ ಆಡ್ಕೊಳಕ್ ಶುರು ಮಾಡ್ತಾರೆ. ಇದರಿಂದಾಗಿ ರೋಲ್ಸ್ ರಾಯ್ಸ್ ಕಂಪನಿಯ ರೆಪ್ಯುಟೇಷನ್ ಹಾಳಾಗೋಕ್ ಶುರು ಆಗುತ್ತೆ ಮತ್ತೆ ಅದರ ಶೇರ್ಸ್ಗಳು ಸಹ ಕೆಳಗಿಳ್ತವೆ. ಹಾಗಾಗಿ ಕಂಪನಿ ಒಂದು ನಿರ್ಧಾರಕ್ಕೆ ಬರುತ್ತೆ. ತಾವು ಮಾಡಿದ ತಪ್ಪಿಗೆ ಕ್ಷಮೆ ಕೋರಿ ರಾಜನಿಗೆ ಒಂದು ಕ್ಷಮಾಪಣಾ ಪತ್ರವನ್ನ ಕಳಿಸ್ತಾರೆ. ಮತ್ತೆ ಆ ಕಾರುಗಳಿಂದ ಕಸ ಆರಿಸೋದನ್ನ ನಿಲ್ಲಿಸಿ ಅಂತ ಕೇಳ್ಕೊತಾರೆ. ಹಾಗೆ ರಾಜನಿಗೆ ಉಡುಗೊರೆಯಾಗಿ ಇನ್ನೂ ಆರು ರೋಲ್ಸ್ ರಾಯ್ಸ್ ಕಾರುಗಳನ್ನ ಕೊಡುವುದಾಗಿ ಹೇಳ್ತಾರೆ. ಜಗತ್ತಿನ ದುಬಾರಿ ಕಾರಿನ ಕಂಪನಿ ಎಂದು ಕ್ಷಮೆ ಕೇಳುತ್ತೆ ಅಂದ್ರೆ ರಾಜನಿಗೆ ಇನ್ನೇನ್ ಬೇಕು ಹೇಳಿ? ತನ್ನ ಸೇಡು ತೀರಿತೆಂದು ತಿಳಿದ ರಾಜ ತಕ್ಷಣವೇ ಕಾರುಗಳಿಂದ ಕಸ ಆರಿಸೋದನ್ನ ನಿಲ್ಲಿಸ್ತಾನೆ. ಆದ್ರೆ ರಾಜ ಜಯಸಿಂಗ್ ಅವತ್ತು ರೋಲ್ಸ್ ರಾಯ್ಸ್ ಕಂಪನಿಗೆ ಒಂದು ಪಾಠ ಕಲಿಸಿದ್ದ, ಮನುಷ್ಯನ ಯೋಗ್ಯತೆಯನ್ನ ಅವನು ಹಾಕೋ ಬಟ್ಟೆಯಿಂದ ಅಳೆಬಾರ್ದು ಅಂತ. ಇದಾಗಿತ್ತು ಇವತ್ತಿನ ಎಪಿಸೋಡ್. ಮುಂದಿನ ಎಪಿಸೋಡ್ ನಲ್ಲಿ ಮತ್ತೊಂದು ಕಥೆಯನ್ನ ತಗೊಂಡು ಬರ್ತೀನಿ. ಅಲ್ಲಿವರೆಗೂ love you, tata, bye bye.